ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ, ಬಿಗ್ ಬಾಸ್ ಅವರು ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಸ್ ಗಳಿಗೆ ಯಾವ ರೀತಿಯ ಟಾಸ್ಕ್ ನ ಕೊಟ್ಟಿದ್ದಾರೆ, ಮತ್ತೆ ಒಬ್ಬ ಸ್ಪರ್ಧಿ ಇನ್ನೊಬ್ಬ ಸ್ಪರ್ಧಿನ ಸ್ವಿಮ್ಮಿಂಗ್ ಪೂಲ್ಗೆ ಎಂತಕ್ಕೆ ತಳ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಹತ್ರ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅದನ್ನ ಹತ್ರ ಮಿಸ್ ಮಾಡ್ತಾ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಹೌದು, ಬಿಗ್ ಬಾಸ್ ಅವರು ಈಗ ಟಾಸ್ಕ್ ಕೊಟ್ಟಿರುವಂತದ್ದು. ಆ ಟಾಸ್ಕ್ ಏನಪ್ಪಾ ಅಂದ್ರೆ, ಒಂದು ಬೋರ್ಡ್ ನ ಕಳ್ಸ್ಕೊಂಡ್ಬಿಟ್ಟಿದ್ರೆ ಆ ಒಂದು ಬೋರ್ಡ್ ನಲ್ಲಿ 4 ಸ್ಟೇಟ್ಮೆಂಟ್ಗಳು ಇರುವಂತದ್ದು. ಒಂದು ಪಕ್ಷಪಾತಿ ಅಂತ, ಇನ್ನೊಂದು <clears throat> ನಿರ್ಧಾರಗಳನ್ನ ಸರಿಯಾಗಿ ತಗೊಳ್ಳದೆ ಇರುವಂತವನು, ಮೂರನೇದು ಕೊಟ್ಟಿರೋ ಮಾತನ್ನ ನೆರವೇರಿಸದೇ ಇರೋನು, ನಾಲ್ಕನೇದು ಜನರು ಕೊಟ್ಟಿರುವಂತ ಒಪಿನಿಯನ್ನ ಇನ್ನೂ ಸರಿ ಮಾಡ್ಕೊಳ್ಳದೆ ಇರುವಂತವ್ರು. ಸೊ ಈ 4 ಸ್ಟೇಟ್ಮೆಂಟ್ಗಳು ಬಿಗ್ ಬಾಸ್ ಒಂದು ಟಾಸ್ಕ್ ಮುಖಾಂತರ ಕೊಟ್ಟಿರುವಂತದ್ದು. ಸೊ ಪಕ್ಷಪಾತಿ ಯಾರು ಅಂತ ಅವರ ಒಂದು ಫೋಟೋನ <clears throat> ಆ ಒಂದು ಬೋರ್ಡ್ ಮೇಲೆ ಅಂಟಿಸಿ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕಾಗಿರುತ್ತೆ. ಇದು ಬಿಗ್ ಬಾಸ್ ಅವರು ಕೊಟ್ಟಿರುವಂತ ಟಾಸ್ಕ್. ಪಕ್ಷಪಾತಿಯಲ್ಲಿ ಮ್ಯಾಕ್ಸಿಮಮ್ ಜಾಸ್ತಿ ಇರೋದು ಚೈತ್ರ ಕುಂದಾಪುರ ಅವರ ಹೆಸರು. ಈಗ ಪ್ರತಿಯೊಬ್ರು ಕೂಡ ಅವರ ಹೆಸರನ್ನ ತಗೊಂಡು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿರುವಂತದ್ದು ಹೈಲೈಟ್ ಆಗಿ ಕಾಣ್ತಾ ಇದೆ, ಒಂದು ಪ್ರೋಮೋದಲ್ಲೂ ಕೂಡ ಲಭ್ಯವಿರುವಂತದ್ದು. ಸೊ ಇದಾದ ನಂತರ ಕೊಟ್ಟಿರುವ ಮಾತನ್ನ ಸರಿಯಾಗಿ ನಡೆಸ್ಕೊಳ್ದೇ ಇರುವಂತದ್ದು ಅಂತ ಮೋಕ್ಷಿತ್ ಅವರು ಗೌತಮಿ ಹೆಸರನ್ನ ತಗೊಂಡಿರುವಂತದ್ದು. ಕಾರಣ ಬಂದು ಇಷ್ಟೇ, ಆಕಿ ಮಂಜುಗೆ ಮಾತ್ರ ಹೈಯೆಸ್ಟ್ ಪ್ರಿಫರೆನ್ಸ್ ನ ಕೊಡ್ತಾ ಇದ್ರು, ನನ್ಗೆ ಕೊಡ್ತಿರ್ಲಿಲ್ಲ. ಯಾವುದೇ ಒಂದು ಡಿಸಿಷನ್ಗೆ ಹೋದ್ರು ಕೂಡ ಮಂಜು ಅವರ ಮಾತನ್ನ ಕೇಳ್ತಿದ್ರು ಅತಿ ಹೆಚ್ಚಾಗಿ. ನನ್ನ ಫ್ರೆಂಡ್ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಮೂಲೆ ಗುಂಪನ್ನ ಮಾಡಿದ್ರು ಅಂತ ಮೋಕ್ಷಿತ್ ಅವರು ಗೌತಮಿ ಮೇಲೆ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅದಕ್ಕೆ ಗೌತಮಿ ಅವರು ಕೂಡ ಒಂದು ಮಾತನ್ನ ಹೇಳಿರುವಂತದ್ದು ಏನಪ್ಪಾ ಅಂದ್ರೆ, ನೀನು ಮೂರನೇ ವಾರ ಎಲಿಮಿನೇಷನ್ ಇಂದ ಕಾರಲ್ಲಿ ಆಚೆ ಹೋದಾಗ, ಆಚೆ ಹೋಗಿ ಬಂದ ನಂತರ ನೀನು ಆಡಿದ ಆಟನೇ ಬೇರೆ, ನಾನು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಅಂತ ಕೂಡ ಗೌತಮಿ ಅವರು ಹೈಲೈಟ್ ಪಾಯಿಂಟ್ ಮಾಡಿ ಹೇಳಿರುವಂಥದ್ದು. ಇದಿಷ್ಟು ಆ ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. ಅಂದ್ರೆ ಬಿಗ್ ಬಾಸ್ ಕೊಟ್ಟಿರುವಂತ 4 ಸ್ಟೇಟ್ಮೆಂಟ್ಗಳಲ್ಲಿ ಅದು ಯಾರಿಗೆ ಸೂಕ್ತ ಅಂತ ಅವರ ಒಂದು ಫೋಟೋನ ಬೋರ್ಡ್ ಮೇಲೆ ಅಂಟಿಸಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕಾಗಿರುತ್ತೆ ವಿತ್ ಕಾರಣ, ಪರ್ಫೆಕ್ಟ್ ಆಗಿರುವಂತ ಕಾರಣಗಳನ್ನ ಕೊಟ್ಟು ಅವ್ರನ್ನ ನೀರೊಳಗೆ ತಳ್ಳಬೇಕಾಗಿರುತ್ತೆ. ಸೊ ಈ ಒಂದು ಟಾಸ್ಕ್ ಬಂದಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ, ಇಲ್ಲಿ ಅಂದ್ರೆ ನಾಮಿನೇಷನ್ ಟಾಸ್ಕ್ಗಳು ಈಗಾಗಲೇ ಮುಗಿದಿದೆ, ನಾಮಿನೇಷನ್ ಲಿಸ್ಟ್ ವರದಿನೂ ಕೂಡ ಬಂದಿದೆ. ಯಾರ್ಯಾರಂತೂ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.